ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ಕೆಲವೊಂದು ವಾಕ್ಯಗಳನ್ನು ನೀಡಲಾಗಿದೆ. ಈ ವಾಕ್ಯಗಳು ಚಿತ್ರಕ್ಕೆ ಸಂಬಂಧಪಟ್ಟಂತೆ ಇಲ್ಲ, ಸ್ವಲ್ಪ ತಪ್ಪಾಗಿವೆ. ಇವನ್ನು ಸರಿಪಡಿಸಿ ಬರೆಯೋಣ ಬನ್ನಿ. ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ನಾಯಿಯು ಕಾಲಿನಿಂದ ಕಿವಿ ಹಿಡಿದಿದೆ ಎಂದು ಒಂದು ವಾಕ್ಯವನ್ನು ನೀಡಲಾಗಿದೆ. ಆದರೆ ಇದು ತಪ್ಪು. ಕೋತಿಯು ಕಿವಿಯನ್ನು ಹಿಡಿದಿದೆ ಎನ್ನುವುದು, ಕೈಯಿಂದ ಕಿವಿಯನ್ನು ಹಿಡಿದಿದೆ ಎನ್ನುವುದು ಸರಿಯಾದ ವಾಕ್ಯ. ಕೋತಿಯು ಕೈಯಿಂದ ಕಿವಿ ಹಿಡಿದಿದೆ ಎನ್ನುವುದು ಸರಿಯಾದ ವಾಕ್ಯ. ಇಲ್ಲಿ ಮತ್ತೊಂದು ಚಿತ್ರವನ್ನು ನೋಡಿ. ಕೋಮಲಳು ಕೋಲು ಹಿಡಿದು ಹೊರಟಿರುವಳು ಎನ್ನುವುದು ಇಲ್ಲಿ ಇರುವಂಥದ್ದು. ಈ ಚಿತ್ರಕ್ಕೆ ಮತ್ತು ವಾಕ್ಯಕ್ಕೆ ಒಂದಕ್ಕೊಂದು ಸಂಬಂಧವಿಲ್ಲ. ಕೋಮಲಳು ಛತ್ರಿ ಹಿಡಿದು ಹೊರಟಿರುವಳು, ಇದು ಸರಿಯಾದ ವಾಕ್ಯ. ನಂತರದ ಚಿತ್ರ, ಪೊಲೀಸಿನ ಕೈಯಲ್ಲಿ ಟೋಪಿ ಇದೆ. ಖಂಡಿತ ಪೊಲೀಸಿನ ಕೈಯಲ್ಲಿ ಟೋಪಿ ಇಲ್ಲ, ಪೊಲೀಸಿನ ತಲೆಯ ಮೇಲೆ ಟೋಪಿ ಇದೆ. ಗೋಪಿಯು ಗಿಡ ಕೀಳುತ್ತಿರುವನು. ತಪ್ಪು. ಗೋಪಿಯು ಗಿಡಕ್ಕೆ ನೀರು ಹಾಕುತ್ತಿರುವನು ಅಥವಾ ಗೋಪಿಯು ಗಿಡ ನೆಡುತ್ತಿರುವನು.